ನಮಸ್ಕಾರ. ಕೊನೆಯ 6 ಎಸೆತಗಳಲ್ಲಿ ಬೇಕಾಗಿತ್ತು 24 ರನ್. ನಂತರ ನಡೆಯಿತು ದೊಡ್ಡ ಹೈಡ್ರಾಮಾ. 99% ಗೆಲ್ಲುವ ಪಂದ್ಯವನ್ನ ಕೊನೆ ಓವರ್ನಲ್ಲಿ ಸೋತಿತು ಕಲ್ಕತ್ತಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಇಂದು ನಡೆದ KKR ಮತ್ತು LSG ನಡುವಿನ IPL 21ನೇ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಹೌದು, ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂಗಳದಲ್ಲಿ ಇಂದು ಮಧ್ಯಾಹ್ನ ನಡೆದ ಮೊದಲ ಪಂದ್ಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು KKR ವಿರುದ್ಧ ಕೊನೆಯ ಓವರ್ನಲ್ಲಿ 4 ರನ್ಗಳ ವೀರೋಚಿತ ಗೆಲುವು ಕಂಡಿದೆ ಸ್ನೇಹಿತರೆ. ಆದಾಗ್ಯೂ ಕೊನೆಯ 6 ಎಸೆತಗಳಲ್ಲಿ ಗೆಲ್ಲಲು 24 ರನ್ಗಳಿದ್ದರು Rinku Singh ಕ್ರೀಸ್ನಲ್ಲಿದ್ದರು ಕೇವಲ 19 ರನ್ ಬಾರಿಸಿ 4 ರನ್ಗಳ ಹೀನಾಯ ಸೋಲನ್ನ KKR ಪಡೆ ಕಂಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ಕಲ್ಕತ್ತಾ ತಂಡದ ನಾಯಕ Anjikya Rahane ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ ಲಕ್ನೋ ಸೂಪರ್ ಜೈಂಟ್ಸ್ ತಂಡವು ಭರ್ಜರಿ ಆರಂಭವನ್ನ ಪಡೆದುಕೊಳ್ಳುತ್ತದೆ. ಮೊದಲ ವಿಕೆಟ್ಗೆ Aiden Markram ಹಾಗೂ Mitchell Marsh KKR ಬೌಲರ್ಗಳ ಮೇಲೆ ಸವಾರಿ ಮಾಡಿದರು. ಮೊದಲ ವಿಕೆಟ್ಗೆ ಇವರಿಬ್ಬರ ನಡುವೆ ಬರೋಬ್ಬರಿ 99 ರನ್ಗಳ ಜೊತೆಯಾಟ ಮೂಡಿಬರುತ್ತದೆ ಸ್ನೇಹಿತರೆ. ಈ ಮಧ್ಯೆ Aiden Markram 28 ಎಸೆತಗಳಿಂದ 47 ರನ್ ಬಾರಿಸಿ ಹರ್ಷಿತ್ ರಾಣಾರವರ ಬೌಲಿಂಗ್ನಲ್ಲಿ ಕ್ಲೀನ್ ಬೋಲ್ಡ್ ಆದರು. ಅದಾದ ಬಳಿಕ ಜೊತೆಯಾದ Mitchell Marsh ಹಾಗೂ Nicholas Pooran ಹೊಡಿಬಿಡಿ ಆಟವನ್ನು ಆಡುವ ಮೂಲಕ ಕೇವಲ 30 ಎಸೆತಗಳಲ್ಲಿ 71 ರನ್ಗಳ ಪಾಲುದಾರಿಕೆಯನ್ನು ಹಂಚಿಕೊಂಡರು. ಈ ಮಧ್ಯೆ Mitchell Marsh ಕೇವಲ 48 ಎಸೆತಗಳನ್ನು ಎದುರಿಸಿ 5 ಸಿಕ್ಸ್ ಹಾಗೂ 6 ಫೋರ್ಗಳೊಂದಿಗೆ 168ರ ಸ್ಟ್ರೈಕ್ ರೇಟ್ನಲ್ಲಿ 81 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಆದಾಗ್ಯೂ ಮತ್ತೊಂದು ಕಡೆ Nicholas Pooran ತಮ್ಮ ವಿಧ್ವಂಸಕ ಆಟವನ್ನ ಮುಂದುವರಿಸಿದರು. ಕೇವಲ 36 ಎಸೆತಗಳನ್ನು ಎದುರಿಸಿದ Nicholas Pooran 8 ಸಿಕ್ಸ್ ಹಾಗೂ 7 ಫೋರ್ಗಳೊಂದಿಗೆ 240ರ ಸ್ಟ್ರೈಕ್ ರೇಟ್ನಲ್ಲಿ ಅಜೇಯ 87 ರನ್ ಬಾರಿಸಿ ತಂಡದ ಮೊತ್ತವನ್ನು 130ರ ಗಡಿ ದಾಟಿಸಿದರು. ಇದರೊಂದಿಗೆ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ನಿಗದಿತ 20 ಓವರ್ಗಳಲ್ಲಿ ಕೇವಲ 3 ವಿಕೆಟ್ ಕಳೆದುಕೊಂಡು 238 ರನ್ ಕಲೆ ಹಾಕಿತು ಸ್ನೇಹಿತರೆ. ಪಂದ್ಯ ಗೆಲ್ಲಲು ಈ ಹೈ ಸ್ಕೋರಿಂಗ್ ಟಾರ್ಗೆಟ್ ಬೆನ್ನಟ್ಟಿದಂತಹ KKR ತಂಡವು ಕೂಡ ಉತ್ತಮ ಆರಂಭವನ್ನ ಪಡೆದುಕೊಂಡಿತು. ಆದಾಗ್ಯೂ ತಂಡದ ಮೊತ್ತ 37 ರನ್ ಆಗಿದ್ದ ವೇಳೆ ಕ್ವಿಂಟನ್ ಡಿಕಾಕ್ 15 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಎರಡನೇ ವಿಕೆಟ್ಗೆ Anjikya Rahane ಮತ್ತು ಸುನಿಲ್ ನರೈನ್ ರವರ ನಡುವೆ 54 ರನ್ಗಳ ಜೊತೆ ಆಟ ಕಂಡುಬರುತ್ತದೆ. ಈ ಮಧ್ಯೆ ಸುನಿಲ್ ನರೈನ್ 13 ಎಸೆತಗಳಿಂದ 30 ರನ್ ಬಾರಿಸಿ ದಿಗ್ವೇಶ್ ರಾಠಿರವರಿಗೆ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ ಮೂರನೇ ವಿಕೆಟ್ಗೆ ಜೊತೆಯಾದ ಕ್ಯಾಪ್ಟನ್ Anjikya Rahane ಹಾಗೂ ವೈಸ್ ಕ್ಯಾಪ್ಟನ್ Ventakesh Iyer ಪ್ರತಿ ಓವರ್ಗೆ ಬೌಂಡರಿ 6 ಬಾರಿಸುವ ಮೂಲಕ ಆ ನಿಗದಿತ ರನ್ ರೇಟ್ ಅನ್ನ ಮ್ಯಾಚ್ ಮಾಡಿಕೊಳ್ಳುತ್ತಾ ಟಾರ್ಗೆಟ್ ಚೇಸ್ ಮಾಡಲು ತಂಡವನ್ನ ಮುನ್ನಡೆಸಿದರು ಸ್ನೇಹಿತರೆ. ಈ ಮಧ್ಯೆ Anjikya Rahane 35 ಎಸೆತಗಳನ್ನು ಎದುರಿಸಿ 61 ರನ್ ಬಾರಿಸಿ ಶಾರ್ದುಲ್ ಠಾಕೂರ್ ಅವರ ಬೌಲಿಂಗ್ನಲ್ಲಿ ಫುಲ್ ಟಾಸ್ಗೆ ವಿಕೆಟ್ ಒಪ್ಪಿಸಿದರು. ಇದ್ಯಾಗೂ ಅದೇ ಓವರ್ನಲ್ಲಿ ಶಾರ್ದುಲ್ ಠಾಕೂರ್ ಬರೋಬ್ಬರಿ 5 ವೈಡ್ಗಳನ್ನು ಹಾಕಿ ಒತ್ತಡಕ್ಕೆ ಸಿಲುಕಿಕೊಂಡಿದ್ದರು. ಇನ್ನು ಅದಾದ ಬಳಿಕ ಬಂದ ರಮನ್ದೀಪ್ ಸಿಂಗ್ 1 ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರೆ ಅಂಗಕ್ರಿಶ್ ರಘುವಂಶಿ 5 ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಅದಾದ ಬಳಿಕ Andre Ressell ಕೂಡ 7 ರನ್ಗಳಿಗೆ ಸುಸ್ತಾದರು ಸ್ನೇಹಿತರೆ. ಇದೇ ಹಂತದಲ್ಲಿ Ventakesh Iyer ಕೂಡ 29 ಎಸೆತಗಳಲ್ಲಿ 45 ರನ್ ಕಲೆ ಹಾಕಿ ಆಕಾಶ್ ದೀಪ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಇನ್ನು ಕೊನೆಯ 9 ಎಸೆತಗಳಲ್ಲಿ KKR ತಂಡದ ಗೆಲುವಿಗಾಗಿ ಬರೋಬ್ಬರಿ 28 ರನ್ಗಳ ಅಗತ್ಯವಿರುತ್ತದೆ ಸ್ನೇಹಿತರೆ. ಅದಾದ ಬಳಿಕ ಕೊನೆಯ ಓವರ್ನಲ್ಲಿ KKR ಗೆಲುವಿಗೆ 24 ರನ್ಗಳ ಅಗತ್ಯವಿರುತ್ತದೆ. ರವಿ ಬಿಷ್ಣೋಯಿ ಬೌಲಿಂಗ್ನಲ್ಲಿರುತ್ತಾರೆ. ಹರ್ಷಿತ್ ರಾಣಾ ಮೊದಲ ಬೌಲ್ ಸ್ಟ್ರೈಕ್ ತೆಗೆದುಕೊಳ್ಳುತ್ತಾರೆ. ಮೊದಲ ಎಸೆತದಲ್ಲಿ ರಾಣಾ ಬೌಂಡರಿ ಚಚ್ಚಿದರು. ಆದರೆ ಎರಡನೇ ಎಸೆತದಲ್ಲಿ ರನ್ ಕದಿಯಲು ವಿಫಲವಾದ ರಾಣಾ ಮೂರನೇ ಎಸೆತದಲ್ಲಿ 1 ರನ್ ಕದ್ದರು. ಮುಂದಿನ 3 ಎಸೆತಗಳಲ್ಲಿ Rinku Singh ಕ್ರಮವಾಗಿ 4, 4 ಹಾಗೂ 6 ರನ್ ಬಾರಿಸಿದರಾದರೂ ಆದಾಗ್ಯೂ KKR ಈ ಪಂದ್ಯದಲ್ಲಿ 4 ರನ್ಗಳ ವಿರೋಚಿತ ಸೋಲಿಗೆ ತುತ್ತಾಯಿತು ಸ್ನೇಹಿತರೆ. ಒಟ್ನಲ್ಲಿ ಕಲ್ಕತ್ತಾ ಮತ್ತು ಲಕ್ನೋ ನಡುವಿನ ಇಂದಿನ ಪಂದ್ಯ ನಿಜಕ್ಕೂ ರಣರೋಚಕವಾಗಿತ್ತು ಅಂತಾನೆ ಹೇಳ್ಬೋದು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.